ಶರಣು ಶರಣಾರ್ಥಿ. ಇಂದು ಬಸವ ಜಯಂತಿ ವಿಶ್ವದಾದ್ಯಂತ ಆಚರಿಸಲ್ಪಡುತ್ತಿದೆ. ಇವರಿಗಾಗಿ ನನ್ನದು ಒಂದು ಚಿಕ್ಕ ಕಾಣಿಕೆ ಬಸವಣ್ಣನವರಿಗಾಗಿ. ಈ ಕವನದ ಶೀರ್ಷಿಕೆ ಬಸವಣ್ಣ. ಬಸವಣ್ಣ ಕರುನಾಡ ಮಹಿಮೆ, ಮಹಾನುಭಾವರಿಗೆ ಜನ್ಮವಿತ್ತ ಹಿರಿಮೆ. ಕವಿಗಳು, ವೇದಾಂತಿಗಳು, ವಿಜ್ಞಾನಿಗಳು ಸಾಧ್ಯವೇ ಎಣಿಸಲು ನಕ್ಷತ್ರಗಳ. ಶತಮಾನ 12 ಜನಿಸಿದರು ಬಸವಣ್ಣನವರು, ಸಾರಿದರು ವಿಶ್ವಕ್ಕೆ ವಸುದೈವ ಕುಟುಂಬ, ಭೇದ ಬೇಡ, ಎಲ್ಲರೂ ಒಂದೇ ಅಂದಿಹರು. ಜೀವನದ ಸಾಕ್ಷಾತ್ಕಾರಕ್ಕೆ ಸುಲಭ ಮಾರ್ಗ ತೋರಲು ನೀತಿ ವಚನಗಳ ಬೋಧಿಸಿದರು. ನಾವಿಕನ ದಿಕ್ಸೂಚಿ ಧ್ರುವ ನಕ್ಷತ್ರದಂತೆ ಇವು ಇಂದು ಶಾಶ್ವತ. ಸುಂದರ ಬಣ್ಣದ ಹೂಗಳು ದುಂಬಿಯ ಆಕರ್ಷಿಸುವಂತೆ ವಚನಗಳು ಎಲ್ಲರ ಆಕರ್ಷಿಸಿ ಸಾರುತ್ತಿವೆ. ಅಂತರಂಗ ಶುದ್ಧಿ ಆದಾಗ ಬಹಿರಂಗ ಶುದ್ಧಿ. ನುಡಿ ಸತ್ಯ, ಆಗು ಕರ್ಮಯೋಗಿ, ಬಿಡು ಅಹಂಕಾರ. ಇವನಾರು ಪ್ರಶ್ನೆ ಬೇಡ. ತನುವೇ ದೇಗುಲ, ಶಿವಭಕ್ತಿಯ ತೊರೆಯಬೇಡ. ಮನವೇ ಗುಡಿ, ಬಡವ ಏನು ಮಾಡಲಿ ಅನ್ನದಿರು. ಭಕ್ತಿಯೇ ಅಂತರಂಗ ಶುದ್ಧಿ. ಜ್ಞಾನ, ಕರ್ಮ, ಭಕ್ತಿ ಮಾರ್ಗ ತೋರಿದರು ಸುಲಭದಿ ಅಲೆ ಎದುರಿಸಿ ದಡ ಸೇರಲು. ಆ ಮಹಾಮಹಿಮರಿಗೆ ನಮಿಸಿ ಹೂಗಳ ಅರ್ಪಿಸೋಣ. ಬಸವರು ಬೆಳಗಿದ ನಂದಾದೀಪ ಬೆಳಗಲಿ ಅಂದಿನಂತೆ ಎಂದೆಂದು. ಜಯಾಮೂರ್ತಿ, ಇಟಲಿ. ನಮಸ್ತೆ. ಶರಣು ಶರಣಾರ್ಥಿ.
ಎಲ್ಲರಿಗೂ ನಮಸ್ತೆ. ಶರಣು ಶರಣಾರ್ಥಿ. ನನ್ನ ಹೆಸರು ನೇತ್ರಾವತಿ. ನಾನು ಮೈಸೂರಿನಿಂದ. ಬಸವ ಜಯಂತಿ ಪ್ರಯುಕ್ತ ಬಸವಣ್ಣನವರ ಕವಿತೆಯನ್ನು ವಾಚನ ಮಾಡುತ್ತಿದ್ದೇನೆ. ನನ್ನ ಕವನದ ಶೀರ್ಷಿಕೆ ಜಗದ ಜ್ಯೋತಿ. ಜಗದ ಜ್ಯೋತಿ ಬಸವೇಶ್ವರ, ಮಾದಲಾಂಬಿಕೆಯ ಕುವರ, ಸಮಾನತೆಯ ಹರಿಕಾರ, ಭಕ್ತ ಸಾರವ ಜಗಕ್ಕೆ ಸಾರಿದ ಜಗದ ಜ್ಯೋತಿ ಬಸವಣ್ಣ.
ಅಳಿಸಲಾಗದ ವಚನಕಾರ, ಆಳಾಗಿ ದುಡಿದ ಸಾಹುಕಾರ, ಇವರಿಂದ ಧಾರ್ಮಿಕ ಸಂಸ್ಕಾರ. ಲೋಕ ಕಲ್ಯಾಣಕ್ಕಾಗಿ ಜನ್ಮವೆತ್ತಿದ ಜಗದ ಜ್ಯೋತಿ ಬಸವಣ್ಣ. ವಚನಾಮೃತವ ಉಣ್ಣಬಡಿಸಿದರು ಮನಕ್ಕೆ. ಸಮಾಜ ಸುಧಾರಕರಾಗಿ ಬೆಳಗಿದ ಜ್ಯೋತಿ, ಕರುನಾಡ ಕಂಡ ಮಹಾನ್ ಚಿಂತಕರು ಅವರೇ ಜಗದ ಜ್ಯೋತಿ ಬಸವಣ್ಣ. ವಂದನೆಗಳು.